ಡಾಕ್ಟರ್ BC Doddegowda ಅವರು ಪ್ರಸ್ತುತ ಕೊಡಗು ಜಿಲ್ಲೆಯ ಶಿಕ್ಷಣ ಅಧಿಕಾರಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಾರೆ. 1996ರಲ್ಲಿ ಕನ್ನಡ ಅಧ್ಯಯನ ಸಂಸ್ಥೆಯಲ್ಲಿ ಮೊದಲ ರ್ಯಾಂಕ್ನೊಂದಿಗೆ ಕನ್ನಡ ಸ್ನಾತಕೋತ್ತರ ಪದವಿಯನ್ನು ಪಡೆದವರು. ದಲಿತ ಬಂಡಾಯದ ವಿಭಿನ್ನ ನೆಲೆಗಳು ಎಂಬುದು ಇವರ PhD ಮಹಾಪ್ರಬಂಧ. ನವ್ಯೋತ್ತರ ಕನ್ನಡ ಸಾಹಿತ್ಯ ಪಂಥಗಳ ತಾತ್ವಿಕತೆ ಹಾಗೂ ಕನ್ನಡದಲ್ಲಿ ಅಂಕಣ ಸಾಹಿತ್ಯ ಎಂಬ ಎರಡು ಕೃತಿಗಳನ್ನು ಇವರು ಪ್ರಕಟಿಸಿದ್ದಾರೆ. ಸರಿ, ಇದೀಗ ವೇದಿಕೆ ನಿಮ್ಮ ಕಾವ್ಯ ವಾಚನಕ್ಕಾಗಿ.
ಎಲ್ರಿಗೂ ನಮಸ್ಕಾರ. ನನ್ನ ಕವನದ ಶೀರ್ಷಿಕೆ Buddi Deepa. ನನಗೆ ತುಂಬ ಸಲ ಅನ್ನಿಸಾಗ್ತಿದೆ, ತಾತ ಇಷ್ಟು ಬೇಗ ಏಕೆ ಏಳುತ್ತಾನೆ? ನಿದ್ದೆ ಹತ್ತದ ಬೇನೆ ಇರಬಹುದೇ? ದಿನವೂ ಮುಂಜಾವಕ್ಕೆ ಎದ್ದು ಸೀಮೆ ಎಣ್ಣೆ ಬುಡ್ಡಿ ದೀಪ ಹೊತ್ತಿಸಿ, ಅಪ್ಪು ಏಳು ಎಂದು ತಟ್ಟಿ ಎಬ್ಬಿಸಿ, ನನ್ನ ಓದ ಹಚ್ಚೋ ಈತ ತಪ್ಪಿಯೂ ತೂಕಡಿಸಿಲ್ಲ, ಆಕಳಿಸಿ ಮತ್ತೆ ಮಲಗಿಲ್ಲ. ನನ್ನ ಓದ ಹಚ್ಚೋ ಈತ ತಪ್ಪಿಯೂ ತೂಕಡಿಸಿಲ್ಲ, ಆಕಳಿಸಿ ಮತ್ತೆ ಮಲಗಿಲ್ಲ. ದಿನವೂ ದನಕರುಗಳ ಎಳೆದಾಡಿ ತನ್ನವರ ಮುಲಾಜುಗಳಿಗೆ ಎದೆಯೊಡ್ಡಿ ಈಚಲ ಚಾಪೆಗೆ ಅಡ್ಡಾಗುವುದು ಸರಿ ರಾತ್ರಿಯಾದರೂ ಹಿಡಿದೇ ಇದ್ದಾನೆ ದಿವ್ಯವಾಗಿ ಸೀಮೆ ಎಣ್ಣೆ ಬುಡ್ಡಿ ದೀಪ. ಈಚಲ ಚಾಪೆಗೆ ಅಡ್ಡಾಗುವುದು ಸರಿ ರಾತ್ರಿಯಾದರೂ ಹಿಡಿದೇ ಇದ್ದಾನೆ ದಿವ್ಯವಾಗಿ ಸೀಮೆ ಎಣ್ಣೆ ಬುಡ್ಡಿ ದೀಪ. ಏಳದ ಮೊಮ್ಮಗನ ಮುಂಜಾವಕ್ಕೆ ತಿವಿದೆಬ್ಬಿಸಿ ನಂಟ ಬಿತ್ತಿದ್ದಾನೆ ಅದರೊಡನೆ ಓದಲು ಕೂರಿಸಿ. ಏಳದ ಮೊಮ್ಮಗನ ಮುಂಜಾವಕ್ಕೆ ತಿವಿದೆಬ್ಬಿಸಿ ನಂಟ ಬಿತ್ತಿದ್ದಾನೆ ಅದರೊಡನೆ ಓದಲು ಕೂರಿಸಿ. ಎಣ್ಣೆ ಸಾಲದ ಬೆಳಕ ನೂಕಲಾಗದ ಬಡದೀಪ. ಎಣ್ಣೆ ಸಾಲದ ದೀಪ, ಎಣ್ಣೆ ಸಾಲದ ಬೆಳಕ ನೂಕಲಾಗದ ಬಡದೀಪ ತಾತನ ತುಮುಲದ ಜಿಡ್ಡ ಹೀರಿಕೊಂಡೀತು ಹೇಗೆ? ನಾನು ಗಮನಿಸಿದ್ದೇನೆ ಅರೆಗಣ್ಣಾಗಿ ತಾತ ತನ್ನ ಮುದುಕಿಗೆ ತುಂಬುವ ಹಂಬಲವ. ಮೊಮ್ಮಗನೋ ಬೆಳಕ ಪ್ರಭೆಯ ಕಾಣದ ತುಂಟ, ಮನಸ್ಸೋ ಬುಡ್ಡಿ ದೀಪದ ಬೆಳಕಂತೆ ಓಲಾಟ, ಗಳಿಗೆಯಷ್ಟೇ ಓದಿನ ನಾಟಕ ಓಟ. ಮನಸ್ಸೋ ಬುಡ್ಡಿ ದೀಪದ ಬೆಳಕಂತೆ ಓಲಾಟ, ಗಳಿಗೆಯಷ್ಟೇ ಓದಿನ ನಾಟಕ ಓಟ. ಅಜ್ಜನೋ ಆಗುತ್ತಲೇ ಇರುತ್ತಾನೆ ಮೂಕ ಧ್ಯಾನಸ್ಥ, ನೂಕುತ್ತಿರುವನೇ ಎದೆಯ ಬೆಳಕ ಮೊಮ್ಮಗನ ತನಕ.
ಶತಮಾನಗಳ ಕತ್ತಲೆಯ ಸರಿಸೆ ಹೆಣಗುತ್ತಿರುವ ಬಡ ಬುಡ್ಡಿಯೇ ಹೇಳಬೇಕು ಅಜ್ಜನ ಅಂತರಂಗವ. ಶತಮಾನಗಳ ಕತ್ತಲೆಯ ಸರಿಸೆ ಹೆಣಗುತ್ತಿರುವ ಬಡ ಬುಡ್ಡಿಯೇ ಹೇಳಬೇಕು ಅಜ್ಜನ ಅಂತರಂಗವ. ಅಜ್ಜ ಆಗಿದ್ದಾನೆಯೇ ಅಕ್ಷರ ಪಥದ ಸಂಶೋಧಕ? ಅವನ ಒಳಗಣ್ಣಿನ ದುರ್ಬೀನಿಗೆ ಅದಾವ ರಮ್ಯ ಲೋಕದ ದೃಶ್ಯಾವಳಿಗಳಿವೆಯೇನು? ಅವನ ಒಳಗಣ್ಣಿನ ದುರ್ಬೀನಿಗೆ ಅದಾವ ರಮ್ಯ ಲೋಕದ ದೃಶ್ಯಾವಳಿಗಳಿವೆಯೇನು? ಧನ್ಯವಾದಗಳು.